ಹಾರಿ ಹೋಗಿತ್ರಿ.
ಆಯ್ತು, ಒಂದು ಕ್ವಶನ್ ಕೇಳ್ಯಾರ. ಏನೇ ಏನ್ ಹೇಳಿದ್ನಲ್ಲ ಅವರು, ನಿಮ್ಮ ಮೊದಲನೆಯ ಪಾರಿವಾಳದ ಹೆಸರೇನಂತ?
ನಿನಗ್ಯಾಕ ಬೇಕು ಏನ ಮತ್ತೆ ಹೊಟ್ಟೆ ಖಾರ ಹಾಕ್ತಿ? ಪಾಪ ಚಂದ ಅದ, ನಾವು ಎಲ್ಲ ಮರ್ತೀವಿ. ಮೋಸ ಮಾಡಿ ಹೋಗ್ಯಾಳಂತ ಬಿಟ್ಟು.
ಬಸವ ಶಿವಪುರ್ ಅವ್ರು ಕೇಳ್ಯಾರ ಕ್ವಶನ್, ಹೇಳೋಣ.
ಹೆಸರು ಅದೇನು ಹೇಳುದು ಬೇಡ್ರಿ,
ಹಾ, ಏನ್ ಹೇಳ್ಬೇಕಂತ ಹೇಳಿರಿ ಹೇಳ್ರಿ. ಏನೋ ಒಂದು ಹೇಳ್ಬಿಡು, ಹೋಲೆ ಆಗಿದ್ದಾಗಲ್ಲಕ್ಕೆ ಇವತ್ತ. ಏ ಬಾಯಿಲ್ ಮಾಡು, ನೀ ಬಾಯ್. ಏ ನೀನೇ ಏ ಹೇಳ್ಬಿಡು, ಹೇಳ್ಬಿಡು, ಹೇಳ್ಬಿಡು ಮೊದಲೇ ಪಾರಿವಾಳ ಹೆಸರು.
ಬ್ಯಾಡ ಬ್ಯಾಡ್ರಿ, ಹೆಸರು ಅದೇನು ಬ್ಯಾಡ್ರಿ.
ಅಣ್ಣ ಮಾಡೋಣ, ನಿಂದು ಪ್ರಶ್ನೆ ಇದ್ರಾಗ ಐತಿ ಕಮಿಟಿ. ಅನ್ನೊಂದು ಉತ್ತರ ಮುಗಿದೆ, ನಿಂದು ಕ್ವಶನ್ ಐತಿ. ಯಾರು ಈಕಿ ನೋಡ್, ಲಕ್ಷ್ಮಿ ಲವರ್ ಹೆಸರು ಹೇಳೋಣ. ಈಕಿ ಒಂದ್ ಹೇಳ್ಬೇಕ, ಎರಡ್ ಹೇಳ್ಬೇಕಂತ ಲೆಕ್ಕಿಲ್ಲ ಕರೆ. ಆದ್ರೆ ಮೊದಲನೇದು ಕೇಳ್ಯಾರ ಅವರು ಭಾಳ ಶಾಣೆ ಅದಾರ.
ಏ ಬಾಯಿ, ಒಂದ ಎರಡ ನಿನಗತೆ ನಾಲ್ಕೈದು ಮೀಟರ್ ಮಾಡಿಲ್ಲ. ನಾವು ಮಾಡೋದು ಒಂದಲ್ಲ ಮಾಡಿದೆವು, ಅದಾದ ಬಗ್ಗೆ ಡೈರೆಕ್ಟ್ ಮದುವೆ ಆಗಿದೆವು.
ಯಾವ ಹೋಗದ ಎಲ್ಲರಿಗೂ ಗೊತ್ತದ. ನೀ ಎಟ್ಟು ಕೈ ಮಾಡಿ ಮಾಡಿ ಮಾಡಿದ್ರು ನಮ್ಗೆ ಗೊತ್ತದ. ಹೋಗಿ ಕುಂದ್ರ ಹೋಗ. ಅಣ್ಣ, ಮೊದಲೇ ಲವರ್ ಹೇಳೋ ಏನ?
ಬೇಡ ಹೆಸರು ಬ್ಯಾಡ್ರಿ.
ಬೇಡ ಬೇಡ, ಯಾಕಂದ್ರೆ ಎಷ್ಟೋ ಸಲ
ಇರ್ಲಿ ಬಿಡು ಸರ್, ಯಾಕಂದ್ರ ಸಸ್ಪೆನ್ಸ್ ಇರ್ತಾರ ಸರ್.
ಪ್ರಾಬ್ಲಮ್ ಇರ್ತಾವ ಅದರಿಂದ. ಅಣ್ಣ, ನಿನ್ನ ಪ್ರಶ್ನೆ ಕೇಳ್ಯಾರಣ್ಣ, ನಿಮ್ಮದು ಲವ್ ಮ್ಯಾರೇಜ್ ಏನಂತೇಳಿ ಕೇಳ್ಯಾರಣ್ಣ. ಕರೆಕ್ಟ್ ಉತ್ತರ ಹೇಳ್ಬೇಕು.
ಓಕೆ ಸರ್, ನನ್ನ ಲವ್ ಮ್ಯಾರೇಜ್ ಸರ್.
ಹಾ ಹಾ ಹಾ
ಎರಡು ಗಂಡು ಮಕ್ಕಳು ಅದಾರು. ಹಿರಿಯವ ಶ್ರೇಯಸ, ಎರಡನೇ ಬಜರಂಗಿ. ಕೊಡ್ಲಿ ಬಡಿಗೆ ಹಾರ್ಯಾಡಿ ಮದುವೆ ಸರ್ ನಾನು ರೀ.
ಏ ಅನಾಹುತ ಬಿಡ, ನಾನು ಹೋಗಿ ಹೋಗಿ ಕರೆ ಆಗಿರ್ತಾವ ಮತ್ತೆ. ಯಾಕಂದ್ರೆ ನೀನು ಕೈ ಮಾಡಿದ ಯಾವುದು ಬಿಟ್ಟೇ ಇಲ್ಲ ನೀನು ನೋಡಿದಕ್ರು ಬಿಟ್ಟ. Thank you, thank you so much. ಅದ್ಭುತ ಪ್ರಶ್ನೆ ಮನರಂಜನೆಗೋಸ್ಕರ.
ಓಕೆ, ಇರ್ಲಿ. ಮತ್ತೇನೇನ್ ಫೇವರೇಟ್ಸ್ ಅದಾವ?
ಅಣ್ಣ ಅಣ್ಣ ಇನ್ನೊಂದು ಸ್ಪೆಷಲ್ ಕ್ವಶನ್ ನಮ್ಮ ಈಶ್ವರ್ ಕನ್ಕೂರ್ ಗುರುಗಳು ಕೇಳೋರು ಅದಾರ ನೋಡಿ.
ಅಯ್ಯೋ, ಬರ್ರಿ.
ಹೌದು, ನಾವು
ಯಾರಿಗೆ ಯಾರಿಗೆ ಬರ್ರಿ ಸುದೀಪ್ ಅಣ್ಣಾರ.
ಸುದೀಪ್ ಅಣ್ಣರಿ.
ಇವತ್ತು ಬಿಡಕ್ ಕಾಣಲ್ಲ ಸುದೀಪ್ ಅಣ್ಣನ, ಒಟ್ಟ ಪಾಪ ಮ್ಯಾತ ಮಾಡಾಕತ್ತಾರ. ಹಾ
ಕರೆ ಅಣ್ಣ ಅಣ್ಣವ್ರು ಏನಂದ್ರ ಲವರ್ ಕೈ ಕೊಟ್ಟು ಹೋದಾಗಿಂದ ಮೌನ ವ್ರತ ತಾಳ್ಯಾರಂತ. ನನಗೆ ಡೌಟ್, ಆ ಲವರ್ ಕೈ ಕೊಟ್ಟು ಹೋಗುತ್ನ್ಯಾಗ ಏನಾರ ನಿಮಗೆ ಮೌನವಾಗಿ ಇರಂತ ಹೇಳಿ ಹೋಗ್ಯಾಳ ನಾನು.
ಹಂಗೇನಿಲ್ರಿ, ಸ್ವಲ್ಪ ಮಾನಸಿಕ ಇರ್ತೈತ್ರಲ್ಲ ಮನುಷ್ಯ.
ಏನು ಮಾನಸಿಕ ಹಿಂಗೆ ಬರ್ತಿರ್ತಾರೆ, ಹಿಂಗೆ ಹೋಗ್ತಿರ್ತಾರೆ, ಮಾನಸಿಕ ಮಾಡ್ಕೋಬೇಡ್ರಿ. ಇನ್ನು ಮ್ಯಾಗಿಂದ ಪ್ರತಿಯೊಂದು ವೇದಿಕೆಯೊಳಗೆ ನಾವೆಲ್ಲರೂ ಹೆಂಗೆ ಮಾತಾಡ್ತೇವೆ ಹಂಗೆ ಮಾತಾಡಬೇಕಾ ನೀವು.
ಆಯ್ತು.
ಸುದೀಪ್ ಅಣ್ಣ, ನೀ ಒಂದ್ ಒಂದ್ ವಿಷಯ ಏನ್ ಹೇಳ್ಬೇಕಂತನ, ನಿನ್ನ ಹುಡುಗಿ ನಿನ್ನ ಕೈ ಕೊಟ್ಟು ಹೋದಾಗ ಫಸ್ಟ್ಗೆ ಹಾಡ ಬರೆದಂತ ಹಾಡು ಯಾವುದು?
ಆಕೆ ಕೈ ಕೊಟ್ಟು ಹೋದಾಗ ಯಾವ ಹಾಡ ಬರ್ದಿಲ್ಲಾಗಿದ್ರು ಏನ, ಹಂಗೆ ಹಾಡ್ತಿದ್ದೆ ಜನಪದ.
ಹಾ ಹಾ
ಆದ್ರೆ ಲಾಸ್ಟ್ ಮಾನಸಿಕ ಆಗಿ ಹಾಡ ಬರ್ದಿದ್ದಂದ್ರೆ ಇದಕ್ಕೆ ಕುಂತಿದ್ದೆ ನಾನು ನಿನಗೆ ಮೆಚ್ಚಿ
ಓಹೋ ಹೋ ಹೋ ಹೋ, ಕುಂತಿದ್ದೆ ನಾನೇ ನಿನಗೆ ಮೆಚ್ಚಿ.
ಹೋಗ್ಯಾರ ಮಣ್ಣಿ ಕುಂಕುಮ ಹಚ್ಚಿ.
ಅಡ್ಡಿಲ್ಲ, ಸೂಪರ್ ಹಿಟ್ ಹಾಡು ಅಣ್ಣಾಜಿ, thank you.